ಕುಲದೇವರ ದರ್ಶನಕ್ಕೆ ಈ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ, ಆಗ ಚಮತ್ಕಾರ ನೋಡಿ. ಕುಲದೇವರ ದೇವಸ್ಥಾನಕ್ಕೆ ಹೋಗುವಾಗ ಈ ಎರಡು ವಸ್ತುಗಳನ್ನು ಹೊತ್ತುಕೊಂಡರೆ ನಮ್ಮ ಜೀವನದಲ್ಲಿ ಮುಂದಿನ ಪ್ರಗತಿಯ ಹಂತಕ್ಕೆ ಹೋಗಬಹುದು. ಜೀವನ ಯಶಸ್ಸಿನ ಕುಲದೈವಂ ಹೂಗಳು. ಈ ಜಗತ್ತಿನಲ್ಲಿ ಹುಟ್ಟಿದ ಯಾರಾದರೂ ಪ್ರತಿ ಸೆಕೆಂಡ್ ಮತ್ತು ಪ್ರತಿದಿನವೂ ಯಾವುದಾದರೊಂದು ರೂಪದಲ್ಲಿ ಸ್ವಲ್ಪ ಪ್ರಗತಿಯನ್ನು ಸಾಧಿಸಬೇಕು. ಸೂಕ್ತ ಪ್ರಯತ್ನಗಳು ನಡೆಯಬೇಕು. ಪ್ರಯತ್ನವಿಲ್ಲದೆ ಯಾವುದೇ ಪ್ರಗತಿ ಸಾಧ್ಯವಿಲ್ಲ. ಇದು ಅನೇಕ ಜನರು ಯಾವುದೇ ಫಲಿತಾಂಶವಿಲ್ಲದೆ ಪ್ರಯತ್ನಗಳನ್ನು ಮಾಡುವ ಪರಿಸ್ಥಿತಿಯನ್ನು ಸೃಷ್ಟಿಸುತ್ತದೆ. ಅಂತಹವರು ಕುಲದೇವತೆಯನ್ನು ಯಾವ ರೀತಿಯಲ್ಲಿ ಪೂಜಿಸಬೇಕು ಎಂಬುದಕ್ಕೆ ಈ ಆಧ್ಯಾತ್ಮಿಕತೆಗೆ ಉತ್ತರವನ್ನು ನಾವು ನೋಡಲಿದ್ದೇವೆ. ಕುಟುಂಬ, ವ್ಯಾಪಾರ, ಕೆಲಸ, ವ್ಯಾಸಂಗ ಯಾವುದೇ ಇರಲಿ, ಯಾವುದಾದರೂ ಒಂದು ರೀತಿಯಲ್ಲಿ ಪ್ರಗತಿ ಸಾಧಿಸಬೇಕು. ಆಗ ಮಾತ್ರ ನಾವು ಅದರಲ್ಲಿ ಮಿಂಚಲು ಸಾಧ್ಯ. ಅಂತಹ ಪ್ರಗತಿಯನ್ನು ಪಡೆಯಲು ಅವರು ಪ್ರಯತ್ನಗಳನ್ನು ಮಾಡಿದರೆ, ಅಡೆತಡೆಗಳು ಅಥವಾ ವಿಳಂಬಗಳಿದ್ದರೆ ಮತ್ತು ಯಾವುದೇ ಪ್ರಗತಿಯನ್ನು ಸಾಧಿಸದಿದ್ದರೆ ಅವರು ದೇವರ ಪೂಜೆಯನ್ನು ಕಟ್ಟುನಿಟ್ಟಾಗಿ ಮಾಡಬೇಕು. ಪ್ರತಿದಿನ ಮನೆಯಲ್ಲಿ ಕುಲದೇವತೆಯನ್ನು ಭಾವಿಸಿ ಪೂಜೆ ಮಾಡಬೇಕು. ಕುಲದೇವತೆಗೆ ಪ್ರತ್ಯೇಕ ದೀಪವನ್ನು ಹಚ್ಚಿ ಪೂಜಿಸಬೇಕು. ಅದೇ ರೀತಿ ಹುಣ್ಣಿಮೆಯ ದಿನಗಳಲ್ಲಿ ಮನೆಯಲ್ಲಿ ಕುಲದೇವತೆಯನ್ನು ಸ್ಮರಿಸಿ ಪೂಜೆಯನ್ನು ಮಾಡಬೇಕು. ಸಾಧ್ಯವಿರುವವರು ಪ್ರತಿ ಹುಣ್ಣಿಮೆಯಲ್ಲಿ ಕುಲದೇವರ ದೇವಸ್ಥಾನಕ್ಕೆ ಭೇಟಿ ನೀಡುವುದು ವಿಶೇಷ. ಸಾಧ್ಯವಾಗದವರು ವರ್ಷಕ್ಕೊಮ್ಮೆಯಾದರೂ ಕುಲದೇವರ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು. ಕುಲದೇವರ ದೇವಸ್ಥಾನಕ್ಕೆ ತೆರಳಿ ಪೂಜೆ ಸಲ್ಲಿಸಿದರೆ, ಯಾವುದೇ ವಸ್ತುಗಳನ್ನು ಹೊತ್ತು ತಂದರೆ ಅವರ ಜೀವನದಲ್ಲಿನ ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ಉತ್ತಮ ಪ್ರಗತಿ ಕಾಣಲಿದೆ. ಆ ದೇವರಿಗೆ ಯಾವ ದೇವರನ್ನು ಕೊಂಡರೂ ಕೊಡದಿದ್ದರೂ ನಮ್ಮ ಕೈಯಿಂದಲೇ ಮಲ್ಲಿಗೆ ಹೂವನ್ನು ಮಾಲೆಯಾಗಿ ಮುಟ್ಟಿ ದೇವರಿಗೆ ಕೊಡುವುದರಿಂದ ನಮ್ಮ ಬದುಕು ಹಸನಾಗುತ್ತದೆ. ಇದರ ಜೊತೆಗೆ ಮೂರು ಮುಖವಿರುವ ಅರಿಶಿನವನ್ನು ತೆಗೆದುಕೊಂಡ ನಂತರ ಕುಲದೇವತೆಯ ದೇವಸ್ಥಾನಕ್ಕೆ ಹೋಗಿ ಕುಲದೇವತೆಯ ಮಡಿಲಲ್ಲಿ ಇರಿಸಿ. ನಮ್ಮ ಮನೆಗೆ ಬಂದ ನಂತರ ಈ ಬೆರಳಿನ ಅರಿಶಿನವನ್ನು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಅದರ ಮೇಲೆ ಹಳದಿ ಕುಂಕುಮವನ್ನು ಇಟ್ಟು ಕುಲದೈವವೆಂದು ಭಾವಿಸಿ ಪ್ರತಿನಿತ್ಯ ಪೂಜಿಸುವುದರಿಂದ ನಮ್ಮ ಜೀವನದಲ್ಲಿ ಅನೇಕ ಉತ್ತಮ ಬೆಳವಣಿಗೆಗಳನ್ನು ಕಾಣಬಹುದು. ನಾವು ಪ್ರತಿ ಬಾರಿ ಕುಲದೇವರ ದೇವಸ್ಥಾನಕ್ಕೆ ಹೋದಾಗ ಈ ಎರಡು ವಿಷಯಗಳನ್ನು ಮರೆಯದೆ ಕುಲದೇವರ ಕೊಳ್ಳುವಿಕೆಯಿಂದ ನಮ್ಮ ಜೀವನದಲ್ಲಿ ಉತ್ತಮ ಬದಲಾವಣೆಯನ್ನು ಅನುಭವಿಸಬಹುದು. ಇದರೊಂದಿಗೆ ನಿತ್ಯವೂ ಕುಲದೇವತೆಯನ್ನು ಮರೆಯದೆ ಪೂಜಿಸುವುದರಿಂದ ಕುಲದೇವರ ಕೃಪೆಗೆ ಪಾತ್ರರಾಗಬಹುದು. ಕುಲದೈವ ದೇವಾಲಯದಲ್ಲಿ ದೀಪ ಹಚ್ಚಲು ಎಣ್ಣೆ ಕೊಂಡುಕೊಳ್ಳುವವರ ಜೀವನವು ಉಜ್ವಲವಾಗಿರುತ್ತದೆ. ಕಷ್ಟವಿಲ್ಲದೆ ಸುಲಭವಾಗಿ ದೊರೆಯುವ ಈ ಎರಡು ವಸ್ತುಗಳನ್ನು ಖರೀದಿಸಿ ಕುಲದೇವತೆಗೆ ಕೊಟ್ಟು ಮನಃಪೂರ್ವಕವಾಗಿ ಪೂಜಿಸುತ್ತಾ ಬಂದವರಿಗೆ ಕುಲದೇವರ ಅನುಗ್ರಹ ಪರಿಪೂರ್ಣವಾಗಿ ದೊರೆಯುತ್ತದೆ. ಜೀವನದಲ್ಲಿ ಉತ್ತಮ ಪ್ರಗತಿ ಕಾಣಲಿದೆ. ಧನ್ಯವಾದಗಳು.